ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ನಾನು ಸುಮಾರು ದಿವಸ ಆಯಿತು ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ ಫಂಕ್ಷನ್ ಮೇಲ್ಗಡೆ ಫಂಕ್ಷನ್ ಇದು. ಹಬ್ಬ ಮುಗೀತು, ಜಾತ್ರೆ ಮುಗೀತು ಅಂದರೆ ಹಬ್ಬ ಮುಗಿ ಹಬ್ಬ ದೀಪಾವಳಿ ಹಬ್ಬ ಬಂತು. ಮತ್ತೆ ಮಧ್ಯದಲ್ಲಿ ಇವಾಗ ನಮ್ಮ ತಮ್ಮನ ಮಗ ತಮ್ಮಂದು ಸೀಮಂತ ಕಾರ್ಯಕ್ರಮ ಐತೆ ಅವನ ಹೆಂಡ್ತಿದು, ಅದಕ್ಕೋಸ್ಕರ ಹೊರಟಿದ್ದೆ ನೋಡಿ. ಹಾಗಂದರೆ ನಮ್ಮ ದೊಡ್ಡಪ್ಪನ ಮಗನ ಸೀಮಂತ ಕಾರ್ಯಕ್ರಮ ನೋಡಿ ಹೊರಟಿದ್ದೀವಿ. ಬಸ್ಸಲ್ಲಿ ಹೊರಟಿದ್ದೇನೆ. ನಮ್ಮ ಯಜಮಾನ್ರು ತೊಗೊಂಡು ಬಂದುಬಿಟ್ರು. ನಮ್ಮ ಪುಟ್ಟಕ್ಕ ನಾನು ಕೂಡಿಸಿ ಹೊಂಟಿದ್ರು. ಪುಟ್ಟಕ್ಕ ಜಾತ್ರೆಗೆ ಬಂದಿದ್ದಾರಲ್ಲ, ಇಲ್ಲೇ ಇದ್ದರು. ಅವಳನ್ನು ಬಿಟ್ಟಂಗಾಯಿತು, ಹಾಗೆ ಫಂಕ್ಷ ಕುಬ್ಸ್ ಸೀಮಂತ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಂಗಾಯಿತು ಅಂತ ಹೊಂಟಿದ್ದೀನಿ. ಬಂದ ಕೂಡಲೇ ಅವರೆಲ್ಲ ದೇವರ ನಮ್ಮ ಮನೆಗೆ, ದೊಡ್ಡಪ್ಪನ ಮನೆಗೆ, ತೋಟದ ಮನೇಲಿ ಐತಿ ಮನೆ, ಅಲ್ಲಿ ಸೀಮಂತ ಕಾರ್ಯಕ್ರಮ ನಂತರ ಇತ್ತು. ಈಗ ದೇ ದೇವ್ರನ್ನ ಕರ್ಸ್ಕೊಂಡಾರಿ ಮನೆಗೆ. ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು. ಯಾಕಂದ್ರೆ ಸು ಒಬ್ಬನೇ ಮಗ ಅವರಿಗೆ, ಎಲ್ಲರೂ ಹೆಣ್ಮಕ್ಳಿದ್ದಾರೆ. ಏಳು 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 ಎಂಟು ಜನದ ಮೇಲ್ಗಡೆ ಒಬ್ಬನೇ ಹುಟ್ಟಿದ್ದಾನೆ ಅವನು ಗಂಡು ಮಗ ಅಂದ್ಕೊಂಡು. ಅವ್ನ ಮದುವೆ ಕೂಡ ಸಿಂಪಲ್ಲಾಗಿ ಆಗಿತ್ತು. ಯಾಕಂದರೆ ಮದುವೆ ಒಂದು ಸ್ವಲ್ಪ ಇಶ್ಯೂಸ್ ಇತ್ತು ಆವಾಗ, ಲಾಕ್ಡೌನಲ್ಲಿ ಲಾಕ್ಡೌನಲ್ಲಿ ಆಗಿತ್ತು ಮದುವೆ. ಅದಕ್ಕೋಸ್ಕರ ಇವಾಗ ದೇವ್ರನ್ನ ಕರ್ಸ್ಕೊಂಡು ಎಲ್ಲ ಜನಗಳನ್ನ ಕರ್ಸ್ಕೊಂಡು ದೊಡ್ಡದಾಗಿ ಫಂಕ್ಷನ್ ಇಟ್ಕೊಂಡಾರೆ ನೋಡಿರಿ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಹಳ್ಳಿ ಕಡೆ ಒಬ್ಬೊಬ್ಬರು ಏನೋ ಹರಕೆ ಹೊತ್ಕೊಂಡಿರ್ತಾರೆ, ಆ ಥರನೇ ನೋಡಿ ದೇವ್ರು ಕರ್ಸ್ಕೋಬೇಕು ಅನ್ನೋದು ಅವ್ರ ಆಸೆ ಇತ್ತೇನೋ. ಇಲ್ಲಿ ನೋಡಿ ನಮ್ಮ ಅಪ್ಪಾಜಿ ನಿಂತಾರೆ, ಅವರ ಅಣ್ಣನ ಮಗಂದ ನೋಡಿ. ನಮ್ಮ ಅಪ್ಪಾರಿಬ್ಬರು ದೊಡ್ಡಪ್ಪ, ನಮ್ಮ ಅಪ್ಪಾರು ಮತ್ತು ನಮ್ಮ ಅತ್ತಿಗಳು ಮೂರು ಮಂದಿ, ಐದು ಜನ ನಮ್ಮ ಅಜ್ಜಿಗೆ. ಇವ ಒಬ್ಬನೇ ರೀ ನಮ್ಮ ತಮ್ಮ.
ಹಾ.
ಏ ಬಡ ಕಂಬಳಿ ಆದ್ರ ಹಂಗ ಹಂಗ ಕುಣ್ತಾರ ಪಲ್ಕೆ. ಏ ಹಿಡ್ದನ್ ಮಾಮ.
ದೇವರ ತೊಗೊಂಡು ಬಂದು ಅಲ್ಲಿ ಹೊಳಿ ಗಂಗಾ ಪೂಜೆ ಮಾಡ್ಬೇಕಂತ ಅಂದ್ಕೊಂಡು ಅಲ್ಲಿ ಕೆಳಗಡೆ ಇಳಿಸಿ ಮನೆಗೆ ಮನೆ ಒಳಗಡೆ ತೊಗೊಂಬರ್ಬೇಕಂತ ಅಲ್ಲಿ ಇಳಿಸ್ಯಾರ ನೋಡಿರಿ. ಅಲ್ಲಿಂದನ ಮತ್ತೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ದೀಡ್ ನಮಸ್ಕಾರ ಹಾಕೋದೈತ್ರಿ. ದೀಡ್ ನಮಸ್ಕಾರ ಹಾಕೋದೈತಿ, ಅದಕ್ಕೋಸ್ಕರ ಅಲ್ಲಿ ಇಳಿಸಿ ಇದು ಮಾಡತ್ತಾರ ನೋಡ್ರಿ. ನಮ್ಮ ಅಣ್ಣನ ಮಗ ಕುರ್ಕುರು ತಿನ್ಕೋತ ನಿಂತಾನ್ರಿ ಶಿವು. ಅವ್ರ ಮಮ್ಮಿ ಅವರು ಎಲ್ಲ ಐಶ್ವರ್ಯ ಅದು ಅಷ್ಟು ಬಂದಾರೆ. ಇನ್ನು ನಮ್ಮ ಅಕ್ಕಗಳು ಬರ್ಬೇಕ್ರಿ. ಹಿಂಗೈತೆ ನೋಡ್ರಿ ನಮ್ಮ ದೊಡ್ಡಪ್ಪನ ತೋಟ. ಕಡ್ ಒಬ್ಬನೇ ಮಗ ರೀ. ಕಡಿಮೆ ಜಮೀನು, ಹೆಣ್ಮಕ್ಳು ಜಾಸ್ತಿ ಇದ್ದಾಗ ಏನು ಮಾಡೋಕೆ ಬರೋಂಗಿಲ್ಲ ರೀ. ಅವ್ರದ್ದು ಮದುವೆ ಮುಂಜಿ ಈ ಥರ ಎಲ್ಲ ಕಾರ್ಯಕ್ಕೆ ಎಲ್ಲ ಅವ್ರದ್ದು ಕ ಖರ್ಚು ಇರ್ತೈತಿ. ಆವಾಗ ಅವರು ದುಡ್ದಂಥ ಜಮೀನು ಇಷ್ಟ ಐತೆ ನೋಡಿರಿ. ಯಾಕಂದರೆ ನಮ್ಮ ಅಪ್ಪಾರು ಸ್ವಲ್ಪ ಆ ಕಡೆ ಮಹಾರಾಷ್ಟ್ರಕ್ಕೆ ಅಲ್ಲಿ ಇಲ್ಲಿ ಹೋಗಿ ಜಾಸ್ತಿ ದುಡ್ದು ಬಂದು ಅವ್ರು ಒಂದು ಸ್ವಲ್ಪ ಜಾಸ್ತಿ ಜಮೀನು ತೊಗೊಂಡಾರೆ. ಮತ್ತು ಬೇಗ ದೊಡ್ಡ ಮಗ ನಮ್ಮಣ್ಣ ಬೆಳೆದ್ಬಿಟ್ಟ. ನಮ್ಮನ್ನೆಲ್ಲ ಮತ್ತೆ ಇದು ಮಾಡಬೇಕಾದ್ರೆ ಅವನು ಈಗ ನಮ್ಮ ದೊಡ್ಡಪ್ಪನಿಗೆ ಹೆಂಗಂದ್ರೆ ಅಷ್ಟು ಹೆಣ್ಮಕ್ಳು ಲಾಸ್ಟ್ನೇದವನೇ ಇವ್ ನಮ್ಮ ತಮ್ಮ ಹುಟ್ಟ್ಯಾನ್ರೆ, ಒಬ್ಬನೇ ಗಂಡು ಮಗ. ಅದಕ್ಕೆ ಒಬ್ಬ ಒಂದೊಂದು ಸ್ವಲ್ಪ ಒಂದು ಸ್ವಲ್ಪ ಹಿಂದೆ ಉಳಿಬೇಕಾಗ್ತೈತೆ ನೋಡಿ, ಈ ಥರ ಕಷ್ಟ ಇರ್ತೈತೆ. ಅದಕ್ಕೆ ಲಾಸ್ಟಲ್ಲಿ ವಿಡಿಯೋ ನೋಡಿರ್ಬೇಕಾದ್ರೆ ಈ ನಮ್ಮ ದೊಡ್ಡಪ್ಪನ ಮಗನಿಗೆ ಆಶೀರ್ವಾದ ಮಾಡೋ ಮುಂದೆ ನೀನು ಗಂಡು ಮಗನ ಹಡಿಪ್ಪ, ನಿನ್ನ ಮಗನಿಗೆ ನಿನ್ನ ಜೊತೆ ಕೆಲ್ಸಕ್ಕೆ ದುಡಿಲಾಕ ನಿನ್ನ ಜೊತೆ ಜೊತೆ ಆಗ್ತಾನೋ ಅಂತ ಅಂದ್ಕೊಂಡು ಆ ಥರ ಆಶೀರ್ವಾದ ಮಾಡ್ದೀವಿ ರೀ. ಯಾಕಂದ್ರೆ ಹೆಣ್ಮಕ್ಳು ಎಲ್ಲರೂ ಬೇಕಂತಾರೆ. ಯಾಕಂದ್ರೆ ಇವ್ರ ಮನೆ ಪರಿಸ್ಥಿತಿ ನೋಡ್ಬೇಕಾದ್ರೆ ಅವಾಗ ಗಂಡು ಮಕ್ಳು ಬೇಕಂತ ಎಷ್ಟೋ ಹರಕೆ ಕಟ್ಕೊಂಡ್ರು ಮೀರಿ ಮಕ್ಕಳಾಗಿಲ್ಲ. ಅವಾಗ ಲಾಸ್ಟಲ್ಲಿ ಎಂಟು ಜನ ಮಕ್ಕಳನ್ನ ಹೆಣ್ಮಕ್ಳನ್ನ ಸಂಭಾ ಹೆಣ್ಮಕ್ಳು ಸಂಭಾಳಿಸ್ಬೇಕಾದ್ರೆ ಅವರೆಲ್ಲ ಆ ಕಾಲದಾಗಿನ ಅವಾಗೆಲ್ಲ ಅವ್ರು ಸಂಭಾಳ್ಸ್ಯಾರ. ಈಗಿನವ್ರಿಗಂತೂ ಯಾರಿಗೆ ಸಂಭಾಳ್ಸಕ್ಕೆ ಸಾಧ್ಯ ಇಲ್ಲ. ಒಂದೇ ಹೆಣ್ಮಕ್ಳು ಇದ್ದಂದ್ರೆ ಅವಳನ್ನೇ ಸಂಭಾಳ್ಸೋಕ್ಕಾಗಂಗಿಲ್ಲ, ಇನ್ನು ಎಂಟು ಜನ ಏಳು ಜನ ಹೆಣ್ಮಕ್ಳನ್ನಂದ್ರೆ ಹೆಂಗೆ ಸಂಭಾಳಿಸ್ತಾರೆ ಅನ್ನೋದು ನೋಡಿರಿ. ಅದಕ್ಕೋಸ್ಕರ ನಾವು ಅವನಿಗೆ ಗಂಡು ಮಕ್ಳು ಗಂಡು ಮಗ ಹುಟ್ಟಲಪ್ಪ ನಿನಗೆ ಆಶೀರ್ವಾದ ಮಾಡ್ತೀವಿ ಅಂತ ಅಂದ್ಕೊಂಡು ಎಲ್ರಿಗೂ ಬರಾಕತ್ತಾನ, ನನ್ನ ಕಾಲು ಬೀಳಾಕತ್ತಾವನ. ಅವಾಗ ಆ ಥರ ಹೇಳಿದ್ವಿ ನೋಡಿರಿ. ಇಲ್ಲಿ ನೋಡಿ ದೇವ್ ದೇವ್ರನ್ನ ತೋರಿಸ್ತಾರೆ ರೀ. ನಮ್ಮ ಐಶ್ವರ್ಯ ವಿಡಿಯೋ ಮಾಡ್ಯಾರ, ಹೆಂಗೆ ಹೆಂಗೆ ಮಾಡ್ಯಾರೇನೋ ಗೊತ್ತಿಲ್ಲ ರೀ. ಒಂದು ಗಂಡು ದೇವ್ರು ಆ ಕಡೆದು ಏನೈತಿ ಗಂಡು ದೇವ್ರು ಐತ್ರಿ, ಈ ಕಡೆ ಸೈಡ್ದು ಹೆಣ್ಣು ದೇವ್ರು. ತೊಗಲು ಬಗ್ಗೆ ಲಕ್ಷ್ಮಿ ಅಂತಾರೆ. ಮತ್ತು ಮಡೆ ಸಿದ್ಧ ಅಂತೇಳಿ ಅಲ್ಲಿ ದೇವ್ರುಗಳು ಪ್ರಸಿದ್ಧವಾದ ದೇವ್ರುಗಳು ಅದಾವ. ಜಾತ್ರೆ ಕೂಡ ಆಗ್ತಾವೆ ರೀ ವರ್ಷ ವರ್ಷ. ಅವು ಪ್ರಸಿದ್ಧವಾದ ದೇವ್ರುಗಳನ್ನ ಇವ್ರು ಕರ್ಸ್ಕೊಂಡಾರ ನೋಡಿರಿ. ನಮ್ಮವ್ವಾರ ಮನೆ ಕಡೆ ಅಲ್ಲಿ ತವ್ರ ಮನೆ ಹೊನವಾಡ ಐತ್ರಲ್ಲ, ಅಲ್ಲಿ ಆ ಕಡೆ ಯಾವ ದೇವ್ರುಗಳು ಬರ್ತಾವೆ ಅವ್ರು ಆ ಕಡೆದು ದೇವ್ರ ಮ್ಯಾಗ ಒಂದು ಸ್ವಲ್ಪ ಭಕ್ತಿನೇ ಜಾಸ್ತಿ ಅನ್ಬೋದು ರೀ ನಮ್ಮ ಕುಟುಂಬದಲ್ಲಿ. ಯಾಕಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಗೆ ಆಸಕ್ ನಮ್ಗೆ ಸ್ಫೂರ್ತಿ ತುಂಬೋರೇ ದೇವ್ರುಗಳ ಮ್ಯಾಗ. ನಾವು ಯಾವುದೋ ಜನಗಳ ಮ್ಯಾಗ ನಂಬಿಕೆ ಇಟ್ಟರೆ ಏನೂ ಸಾಧ್ಯ ಇಲ್ಲ ರೀ. ದೇವ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ಒಂದು ಕೆಲಸ ಮಾಡಿದ್ರೆ ಯಾವುದೇ ಕೆಲಸ ಆದರೂ ಸಕ್ಸಸ್ ಸಕ್ಸಸ್ ಆಗ್ತಾವೆ ನೋಡಿರಿ.
ಈಗ ನೋಡಿರಿ, ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇವ್ರನ್ನ ನಮ್ಮ ಅಕ್ಕಗಳು ರೀ ಎಲ್ಲರೂ ಅಕ್ಕಗಳು ಒಬ್ಬೊಬ್ರು ತಂಗಿಗಳಾಗವ್ರು ಇದ್ದಾರೆ. ಈಗ ಹೊರಗಡೆ ಆವಾಗ ಹೆಂಗೆ ವಿಚಾರ ಮಾಡ್ತಾರೆ ಅಂದ್ರೆ, ಹೊರಗಡೆಯಿಂದ ಮುತ್ತೈದೆಯರು ಯಾವುದೇ ಕಾರ್ಯಕ್ರಮಕ್ಕೆ ಒಬ್ಬೊಮ್ಮೆ ಟೈಮ್ ತರೋದಕ್ಕೆ ಆಗಂಗಿಲ್ಲ ಅಂತ ಅಂದ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳನ್ನ ಜಾಸ್ತಿ ಹರಕೆ ಕಟ್ಕೊಂಡು ಹಡ್ದವ್ರು ಇದಾರೆ ರೀ. ನಮ್ಮ ಮನ್ಯಾಗ ನಾವು ಐದು ಜನ ಆದರೆ ಈಗ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಎಂಟು ಜನ ಇದ್ದರೆ ಅದರಲ್ಲಿ ಒಬ್ಬರು ತೀರ್ಕೊಂಡಿದ್ದಾರೆ ನಮ್ಮ ಅಕ್ಕ. ಇವರಿಬ್ರು ನೋಡಿರಿ, ಇವರು ಒಬ್ಬರು ನಮ್ಮ ಅಕ್ಕಾರ ರೀ. ಈಗ ನೋಡಿರಿ, ಯಾವುದೇ ಕಾರ್ಯಕ್ರಮ ಯಾವುದೇ ಕೆಲ್ಸಕ್ಕಾದ್ರೂ ಮೀರಿ ಅವರೇ ಮುಂದಾಗಿ ಓಡಾಡ್ತಾ ಇರ್ತಾರೆ. ಅವಾಗೆಲ್ಲ ಈಗೆಲ್ಲ ಬಿಡಿರಿ ಜನ ಜಾಸ್ತಿ ಸಿಗ್ತಾರೆ. ಅವಾಗೆಲ್ಲ ತಮ್ಮ ಮನೆ ಕಾರ್ಯಕ್ರಮ ತಾವೇ ಮಾಡ್ಕೊಳ್ತಿರ್ತಿದ್ರು ಒಂದೊಂದು ಟೈಮ್ದಾಗ ಅವಾಗಿನ ಕಾಲ್ದವ್ರು ಅದಾರ ರೀ. ಅದಕ್ಕೆ ಹೇಳೋದು ನೋಡಿರಿ, ಹೆಣ್ಮಕ್ಳು ಇರ್ಬೇಕು ರೀ ಮನೇಲಿ. ಎಷ್ಟು ಜನ ಹೆಣ್ಮಕ್ಳು ಇದ್ದರೂ ಕಡಿಮೆನೇ ರೀ. ಆದರೆ ಈಗ ಹೆಣ್ಣು ಹುಟ್ಟರೆ ಹುಣ್ಣು ಅನ್ನುವ ಥರ ಈ ಥರ ಪ್ರಶ್ನೆ ಬರ್ತಾವೆ ಒಂದೊಂದು ಟೈಮ್ದಾಗ. ಯಾಕಂದ್ರೆ ಅವ್ರಿಗೆ ಕಷ್ಟ ಪಟ್ಟು ಮಕ್ಕಳನ್ನ ಹೆಣ್ಮಕ್ಳನ್ನ ಜಾಸ್ತಿ ಹೆಣ್ಣು ಹುಟ್ರೆ ಏನೋ ಇದು ಈಗಿನ ಕಾ ಕಲಿಯುಗದಾಗ ನೋಡ್ಬೇಕಾದ್ರೆ ಜ ಹೆಣ್ಮಕ್ಳು ಕಡಿಮೆ ಇರೋದೇ ಇದು ನೋಡಿರಿ. ಹಿಂದಿನ ಕಾಲದವರೆಲ್ಲ ಹೆಣ್ಮಕ್ಳನ್ನ ಸಿಕ್ಕಾಪಟ್ಟೆ ಹೆಣ್ಮಕ್ಳನ್ನ ಕರ್ಕೊಂಡು ಬರೋದು, ಖರ್ಚು ಮಾಡೋದು ಈ ಥರ ಮಾಡಿದ್ರು. ಈಗೆಲ್ಲ ಕಡಿಮೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೆಣ್ಮಕ್ಳಿಲ್ಲ ಅಂತ ಅಂದ್ಕೊಂಡು ಹೆಣ್ಮಕ್ಳ ಬಗ್ಗೆ ನಾನೇನು ಇದು ಮಾತಾಡ್ತಾ ಇಲ್ಲ. ಯಾಕಂದರೆ ಒಂದೊಂದು ಮನೆಯವರ ಪರಿಸ್ಥಿತಿ ನೋಡ್ಬೇಕಾರೆ ಆ ಥರ ಇರ್ತೈತೆ ರೀ. ಹೆಣ್ಮಕ್ಳು ಯಾಕಾದರೂ ಹುಟ್ಟರು ನಮ್ಗೆ ಅಂದ್ಕೊಂಡು ಆ ಥರ ಭಾವನೆ ಇರ್ತೈತಿ. ನಮ್ಮಂಥವ್ರು ಹೆಣ್ಮಕ್ಳು ಇಲ್ಲ ಅಂತ ನಾವು ಕೊರಗುತ್ತಿರ್ತೀವಿ. ದೇವ್ರನ್ನ ಒಳಗಡೆ ಕರ್ಕೊಳಕತ್ತಿದ್ದಾರೆ ನೋಡಿರಿ. ಯಾಕಂದ್ರೆ ದೇವರು ಒಳಗಡೆ ತೊಗೊಂಡು ಬರೋ ಮುಂದೆ ಏನಾಯಿತೋ ಏನೋ ಗೊತ್ತಿಲ್ಲ ರೀ. ಅಮ್ಮ ಹೋಗಬೇಕು, ಅಮ್ಮ ಮೊದಲು ಹೋಗ್ಬೇಕಂತೇನಿಲ್ಲ ರೀ. ಅದು ಗಂಡು ದೇವರು ಒಳಗಡೆ ಹೋಗ್ಬೇಕಂತ ದೇವ್ರು ಏನೋ ಸುತ್ತಾಡಿ ಸುತ್ತಾಡಿ ಈಳ್ಗಾಯಿ ಹೋಗಿದ್ರು, ಎಲ್ಲ ಹೋಗಿದ್ರು ಒಗೆದ್ರು ಕೂಡ ವಾಪಸ್ ಮತ್ತೆ ಹೊಲ ಎಲ್ಲ ತಿ ಸುತ್ತಾಕಿ ಬಂತು ಸ್ನೇಹಿತರೆ. ಯಾಕೇನೋ ಗೊತ್ತಿಲ್ಲ ಅವ್ರಿಗೆ. ಅದು ಏನೋ ಏನಾದರೂ ಕಂಟಕ ಈ ಥರ ಏನಾದರೂ ಇತ್ತಂದ್ರೆ ಮತ್ತು ದೇವ್ರ ಮನೆಯಲ್ಲಿ ಚಲೋ ಆಗೋದಿತ್ತಂದ್ರೆ ಆ ಥರ ಇದು ಮಾಡ್ತದೆ. ಕುಂಬಳಕಾಯಿ ನೈವೇದ್ಯ ನಿವಾಳಿಸಿ ಹೊಡಿತಾ ಇದ್ದಾರೆ ನೋಡಿರಿ. ಅದು ಅದು ಕೂಡ ಒಂದೇ ಸಲಕ್ಕೆ ಒಡಿಲಿಲ್ಲ, ಅದು ಎರಡು ಭಾಗ ಆಗಿ ಮೇಲ್ಗಡೆಯಿಂದನೇ ದಪ್ಪ ಕುಂಬಳಕಾಯಿ ಇತ್ತು. ಅದಕ್ಕೆ ಈ ಥರ ಎಲ್ಲ ದೇವ್ರು ಕರ್ಸ್ಕೋಬೇಕಾದ್ರೆ ಯಾವುದೇ ಕಾರ್ಯಕ್ರಮ ಕೂಡ ಆ ಥರ ಈಳ್ಗಾಯಿ ಒಗೆಯೋದು, ಕುಂಬಳಕಾಯಿ ಇದು ಮಾಡೋದು ನೋಡಿ ಬೇಕಾದ್ರೆ ಯಾವ ಥರ ಇದು ಮಾಡ್ತಾಯಿದೆ ದೇವರು. ಹ ಮನುಷ್ಯರು ಹೆಂಗೆ ಹಠ ಮಾಡ್ತಿರ್ತಾರಲ್ಲ ಆ ಥರ ಕೂಡ ದೇವ್ರ ಇಲ್ಲಿ ಕೂಡ ಇರ್ತೈತಿ ನೋಡಿ. ಬೇಕಾದ್ರೆ ಹೊಲಗಡೆ ಹೊರಗಡೆ ಮತ್ತೆ ಸುತ್ತಾಡಿ ಬರ್ತಾ ಇರ್ತದೆ. ಅದು ನೋಡಿ ನಾನು ಒಬ್ರಿಗೆ ಮೈ ತುಂಬಿ ಸಿಕ್ಕಾಪಟ್ಟೆ ಇದು ಮಾಡ್ತಾಯಿದ್ರು. ಅಮ್ಮನ ಕಟ್ಟಿ ಮೇಲ್ಗಡೆ ಇಟ್ಟು ಅದು ಪಾಲ್ಕಿ ತೆಗೆದು ಮೂರ್ತಿ ಮಾತ್ರ ಒಳಗಡೆ ಒಯ್ತಾರೆ. ಯಾಕಂದ್ರೆ ಪಾಲ್ಕಿ ಪೂರ ಒಳಗಡೆ ಒಯ್ಯಕ್ಕೆ ಜಾಗ ಇದ್ದಿದ್ದಿಲ್ಲ, ಮನೆ ಚಿಕ್ಕದೈತ್ರಿ, ಒಳಗಡೆ ಕೋಲಿಗಳು ಎರಡು ಮತ್ತು ಜನ ಜಾಸ್ತಿ. ಈಗ ಹೊರಗಡೆ ಮಳೆ ಬರ್ತಾಯಿತ್ತು ಸಿಕ್ಕಾಪಟ್ಟೆ. ಏನೋ ಫಂಕ್ಷನ್ ಇದ್ದಾಗ ಮಳೆ ಬರ್ತಂದ್ರೆ ಎಲ್ಲ ಕೆಡಿಸ್ಬಿಡ್ತಾವೆ ನೋಡಿರಿ. ಈಗ ಊರಾಗಾದರೆ ಆ ಕಡೆ ಈ ಹಾಲಲ್ಲಿ ಅಥವಾ ಇಲ್ಲಿ ಹಿಂಗೆ ಇಡ್ಬೋದು ರೀ, ಹೊಲ್ದಾಗ ಎಲ್ಲಿ ಇಡ್ಬೋದು ರೀ. ಮಂಟಪ ಹೊಡೆದಿದ್ರೆ ಅದ್ರ ಮೇಲ್ಗಡೆಯಿಂದ ಹನಿ ಹನಿ ನೀರು ಬರ್ತಾಯಿತ್ತು. ಬಂತು ನೋಡಿ ದೇವ್ರ ತಗೊಂಡು ಬಂದ್ರು ನೋಡಿರಿ.
ಅವ್ರ ಮನಸ್ಸಿದ್ರೆ ಬೇಗ ಒಳಗಡೆ ಹೋಗ್ತಾವೆ, ಒಂದೊಂದು ಸಲ ಲೇಟ್ ಆಗ್ತದೆ. ಇದೆ ನೋಡಿರಿ. ಮತ್ತು ಅದು ಕುಂಬಳಕಾಯಿ ಒಡೆದಿದ್ದಲ್ಲದೆ ಮತ್ತೆ ಎಡಗೈ ಒಗೆದ್ರಿ. ಎರಡು ಸಲ ಎಡಗೈ ಒಗೆದಾಗ ಆವಾಗ ಒಳಗಡೆ ಹೋಯ್ತು ನೋಡಿರಿ ದೇವ್ರ. ಒಳಗಡೆ ಹೋಗಿ ಉಡಿ ತುಂಬೋದು ಎಲ್ಲ ಅದಕ್ಕೆ ಕಾರ್ಯ ಇದು ಮಾಡ್ತಾರೆ. ಆವಾಗ ಮತ್ತೆ ವಿಡಿಯೋ ಮಾಡ್ತೀನಿ, ಇನ್ನೊಂದು ಮಾಡಿದ್ನಿ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನನ್ನ ವಿಡಿಯೋ ನಿಮ್ಗೆ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆಗಿತ್ತಂದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡಕತ್ತಿದ್ರೆ ಸಪೋರ್ಟ್ ಮಾಡಿ. ಇಷ್ಟು ದಿನ ಒಂದು ಎಂಟು ದಿನ ಆಯಿತು ನಾನು ಯಾಕೆ ವಿಡಿಯೋ ಎಡಿಟಿಂಗ್ ಮಾಡಿಲ್ಲ, ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ ನಾನು ಎಲ್ಲ ಕಡೆ ಕಾರ್ಯಕ್ರಮ ಸುತ್ತಾಡಿ ಸುತ್ತಾಡಿ ಸಿಕ್ಕಾಪಟ್ಟೆ ಬಾಯಿ ಹುಣ್ಣಾದಂಗಾಗಿ ನನಗೆ ಹೀಟ್ ಜಾಸ್ತಿ ಆದಂಗಾಗಿ ಬಿ ಪಿ ಲೋ ಆಗಿ ಸ್ವಲ್ಪ ಇದು ಆಗಿತ್ತು. ಅದಕ್ಕೋಸ್ಕರ ನೋಡಿ ಮತ್ತು ಇನ್ನೂ ವಿಡಿಯೋ ಸಿಕ್ಕಾಪಟ್ಟೆ ಸ್ಟಾಕ್ ಅದಾವೆ ರೀ. ದೀಪಾವಳಿ ಹಬ್ಬದ ವಿಡಿಯೋ ಇನ್ನೂ ಇದೆ, ಮತ್ತು ಜಾತ್ರೆ ವಿಡಿಯೋ ಐತಿ, ಮತ್ತು ಅಲ್ಲಿ ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ ಆ ವಿಡಿಯೋನ ಸ್ಟಾಕ್ ಇದೆ. ಮತ್ತು ನಮ್ಮ ಆ ತಮ್ಮನ ಮಗಳ ಬರ್ತಡೇ ಇತ್ತು. ಒಂದಿಲ್ಲ ಅಂದ್ರೆ ಒಂದು ನಾಲ್ಕೈದು ವಿಡಿಯೋ ಹಾಗೆ ಸ್ಟಾಕಲ್ಲಿದೆ, ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು. ಅವನ್ನೆಲ್ಲ ಟೈಟಲ್ಲು ತಮ್ಮೇಲು ಈ ಥರ ಎಲ್ಲ ಬರೆದ ವಿಡಿಯೋ ಹಾಕಿದರೆ ಜಾಸ್ತಿ ಸ್ವಲ್ಪ ನೋಡಿರ್ತಾರೆ. ನಾನೊಂದೆರಡು ವಿಡಿಯೋ ಹಾಗೆ ಹಾಕಿದ್ದೆ, ವಾಯ್ಸ್ ಇಲ್ಲ ಏನೂ ಇಲ್ಲ, ಅಲ್ಲಿದ್ದ ವಾಯ್ಸ್ ಓವರ್ ಕೊಟ್ಟಿದ್ದರು. ಅದಕ್ಕೆ ವಿಡಿಯೋಕ್ಕೆ ತಮ್ಮೇಲಿಲ್ಲ, ಟೈಟಲ್ ಇಲ್ಲ, ಈ ಥರ ಜನಗಳ ಮಧ್ಯೆ ಇರುವಾಗ ಆ ಥರ ವಿಡಿಯೋ ಹಾಕಿ ಒಂದೊಂದು ನೋಡಿರ್ಬೋದು. ಆ ವಿಡಿಯೋ ಯಾವ ಜಾಸ್ತಿ ಓಡೇ ಇಲ್ಲ ಸ್ನೇಹಿತರೆ, ಓಡೇ ಇಲ್ಲ. ಅದಕ್ಕೆ ವಿಡಿಯೋ ಕೂಡ ನೋಡಿ ಹುಡುಗರ ಕೈಯಾಗ ಕೊಡೋಣ ಯಾವ ಥರ ಮಾಡತ್ತಾರೆ, ತಮ್ಮ ಕೈ ಹಿಡಿಯೋದು ಈ ಥರ ಇರ್ತೈತ್ರಿ. ಅವಾಗ ಕಷ್ಟದಲ್ಲಿ ನಾವು ವಿಡಿಯೋ ಎಷ್ಟೋ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ನೀವು ನೋಡಿ ಒಂದು ಲೈಕ್ ಕೊಟ್ಟರೆ ಅದು ಖುಷಿ ಆಗುತ್ತೆ. ಇಷ್ಟು ಜನಗಳ ಮಧ್ಯೆ ನಿಂತು ವಿಡಿಯೋ ಮಾಡೋದು ತುಂಬ ಕಷ್ಟ ನೋಡಿ. ದೇವರ ವಿಡಿಯೋ ಉಡಿ ತುಂಬ್ಯಾರಿ. ಆ ಕಡೆ ಆ ಕಡೆದ ಲಕ್ಷ್ಮೀ ದೇವಿ ಇದು ಮಡಿಸಿದ್ದ ಎರಡು ಕೂಡ ಒಂದು ಕಾಟ್ ಮೇಲ್ಗಡೆ ಇಟ್ಟು ಡೆಕೋರೇಷನ್ ಮಾಡಿ. ಅದು ಕೂಡ ಕರೆಂಟ್ ಇಲ್ಲ ರೀ ಅವ್ರ ಮನೆ ಒಳಗಡೆನೆ. ಕರೆಂಟ ನಿರಂತರ ಜ್ಯೋತಿ ಇರೋಂಗಿಲ್ಲ, ತೋಟದಲ್ಲಿ ಹೋಗುತ್ತೆ ಬರುತ್ತೆ. ಆ ಥರ ಇದ್ದಾಗ ನೋಡಿ ಕತ್ಲು, ಅದು ಸ್ವಲ್ಪ ಬ್ಯಾಟ್ರಿ ಟಾರ್ಚ್ ಹಚ್ಚಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿನಿ. ಯಾವ್ದು ಅಲ್ಲಿಂದಲೇ ನೀವು ಕೂಡ ಆಶೀರ್ವಾದ ಮಾಡ್ಕೊಳ್ಳಿ. ಸತ್ಯವ ಸತ್ಯ ಎಲ್ಲಿರುತ್ತೆ ಅಲ್ಲಿ ನ್ಯಾಯ ನೀತಿ ಎಲ್ಲವೂ ಇರುತ್ತೆ ದೇವಿ ಅನ್ಕೊಳ್ಬೋದು ನೋಡಿರಿ. ಮತ್ತು ಅಲ್ಲಿ ಆ ಕಡೆ ಪೂಜೆ ಪೂಜಾರಿಗಳು ಊಟ ಮಾಡ್ತಾಯಿದ್ದಾರೆ. ಎಲ್ಲ ಕಾರ್ಯಕ್ರಮ ಮಾಡಬೇಕಾದ್ರೂ ನಮ್ಮ ಕಡೆ ಹೀಗೆ ರೀ, ಮುತ್ತೈದೆಯರಿಗೆ ಮಾಡಬೇಕು ಮತ್ತು ಪೂಜಾರಿಗಳು ಉಣ್ಬೇಕು. ಈ ಥರ ಅಕ್ಕ ಬಂದಾಳ ನೋಡಿರಿ, ಅಕ್ಕ ಕೂತಾರ ಇಲ್ಲಿ. ಇಷ್ಟು ಜನ ಬಂದಾರ ನೋಡ್ರಿ ಹೊರಗಡೆ. ಅಕ್ಕ, ಅಕ್ಕನ ಮಗಳು, ನಮ್ಮ ಅಣ್ಣನ ಹೆಂಡತಿ, ನಮ್ಮ ಅಕ್ಕ, ಇನ್ನೊಬ್ಬಾಕಿ ನಮ್ಮ ಬಾಂಬೆದಾಕಿ ನಮ್ಮ ಅಕ್ಕ, ಒಬ್ಬಾಕಿ ನಮ್ಮ ಮಿಸ್ ಆದರಿ. ನಾವು ಅವರು ಒಂದು ಏಳು ಜನ, ನಾವು ಒಂದು ಐದು ಜನ ಆದರೆ ನಮ್ಮದೇ ಒಂದು ಪೂರ ಒಂದು ಖಾನ್ದಾನಿ ಆಗ್ತೈತೈತೆ. ನಮ್ಮ ಅಪ್ಪಾರು ಹೇಳತ್ತಿದ್ರು ಮಾರನೇ ದಿನ ನಮ್ಮ ಅಕ್ಕಾರ ಮನೇಲಿ ಫಂಕ್ಷನ್ದಾಗ, ಎಲ್ಲಿ ನೋಡ್ತಿ ನೋಡುವ ನಿಮ್ಮ ಮಕ್ಕಳು ನಿಮ್ಮ ಗಂಡರು ನೀವೇ ಕಾಣ್ತಾಯಿದ್ರಿ ಫಂಕ್ಷನ್ ಬಿಟ್ಟು ಫಂಕ್ಷನ್ದಾಗ ಮಾರನೇ ದಿವಸ ರೀ.
ನೀ ಮಾಡವಿ ವಿಡಿಯೋ.
ಇವಾಗ ಆರತಿ ಮಾಡ್ತಾ ಇದ್ದಾರೆ ನೋಡ್ರಿ ಅಕ್ಕ.
ಅದನ್ನ ನಮ್ಮ ಎರಡನೇ ಅಕ್ಕ ಮಾಡ್ತಾರೆ. ನೋಡ್ರಿ, ಪೂರ ಐದು ಮುತ್ತಿನ ಸೀರೆ ಹಾಕಿ ನಮ್ಮ ಅಕ್ಕ ಹಾಕೊಂಡು ನೋಡ್ರಿ, ಚಲೋ ಆಗ್ತೈತಿ. ನಮ್ಮ ಅಕ್ಕರ ಮನೇಲಿ ಜಾತ್ರೆ ವಿಡಿಯೋ ಇದಾರೆ ನೋಡ್ರಿ. ಎಲ್ಲರೂ ಸೇಮ್ ಸಾರಿ ಉಟ್ಕೊಂಡಿದ್ದೀವಿ. ಒಂದು ಶಾರ್ಟ್ ವಿಡಿಯೋ ಕೂಡ ನಾನು ಹಾಕ್ತಿದ್ದೇನೆ ನೋಡಿ. ಜನ ಎಲ್ಲ ಎಲ್ಲರೂ ಕೂಡ ಆರತಿ ಮಾಡತ್ತಾರ. ಆ ಕೂಡ ಊಟ ಚಾಲು ಆಗೈತ್ರಿ, ಈ ಥರ ಇರ್ತೈತಿ. ಜಾತ್ರೆ ವಿಡಿಯೋ ಸಖತ್ತಾಗಿ ಚಂದ ಐತಿ, ಅದು ಕೂಡ ಹಾಕ್ತೀನಿ ನಾನು ಅಪ್ಲೋಡ್ ನಾಡ್ದು. ಇವರು ನೋಡ್ರಿ ನಮ್ಮ ದೊಡ್ಡಪ್ಪ. ನಮ್ಮ ದೊಡ್ಡಪ್ಪ ಒಂದು ಸ್ವಲ್ಪ ಗಿಡ್ಡಿದ್ದಾರೆ, ಪಪ್ಪಾರು ಸ್ವಲ್ಪ ಎತ್ತರಿದ್ದಾರೆ ನೋಡ್ರಿ. ಅವ್ರು ನಮ್ಮ ಅಜ್ಜ, ನಮ್ಮ ಅಜ್ಜ ರೀ. ಊಟ ಚಾಲು ಆಗೈತಿ ನೋಡ್ರಿ ಎಲ್ರಿಗೂ ಊಟ.
ಅಲ್ಲಿ ಮಾಡಿ ಇಲ್ಲಿ. ಯಾವ ಸನವ ಅಲ್ಲೇ ನಿಂದ್ರ. ಯಾವ ಅಲ್ಲೇ ನಿಂದ್ರ, ನಿಂದ್ರಲ್ಲ. ಈ ಕಡೆ ನೋಡ, ಈಚೆ ಕಡೆ ನಿಂದ್ರ. ಏ ಪುಣಿ, ಇಲ್ಲಿ ನಿಂದ್ರ. ಅಲ್ಲಿ ನಿಂದ್ರ ಮಾಮಂತೆ. ಯಾವ ಇಲ್ಲ.
ಅವ್ರ ತಗೊಂಡಾರ ಏನೋ ಅದನ್ನ. ಯಾರ್ದದ ಗಾಡಿ? ಎಲ್ಲ ಕವದ.
ತೆಗಿಯ ಸ್ವಲ್ಪ.
ಎಲ್ಲ ಕವಲ್ದನ ಕೃಷ್ಣನ ಗಾಡಿ.
ಜೋರ್ಲೆ ಹೇಳ. ಸಾಯ್ತ ಜೋರ್ಲೆ ಹೇಳಿದ್ರೇನ? ವಿಡಿಯೋ ಹೊಡ್ಕೊತ ನೀನು ಬರೋವಲ್ಲ.
ಈಗ ನೋಡ್ರಿಲ್ಲ.
ಈಗ ನೋಡ ಸುಮ್. ಬಂದ್ ಮಾಡಕ್ಕಾಗ.
ಯಪ್ಪ, ಚಪ್ಪಲ್ ಅದಾವ ನನ್ ಕಾಲಾಗ. ಗಂಡ ಹುಟ್ಲಪ್ಪ, ಏನು ಬ್ಯಾಡ, ಏನು ಬ್ಯಾಡ.
ಏನ್ ಹುಟ್ಲೇನ್?
ಹಿಂದಿ ಕಡೆ ಹೆಣ್ಣು ಆಗ್ಲಿ, ಆದ್ರ ಗಂಡ ಹುಟ್ಲಿ, ಗಂಡು
ಇಲ್ಲ, ಏನ್ ಏನ್ ಹುಟ್ಲಿ ಏನ್?
ಗಂಡ ಹುಟ್ಲಿ ಮೊದ್ಲು, ಹಿಂದಿ ಕಡೆ ಹೆಣ್ಣು. ಗಂಡ ಮೊದಲು ಹಡೀರಿ, ಹಿಂದಿ ಕಡೆ ಹೆಣ್ಣು ಹಡಿಯಾಕತ್ರತ್ತ. ಹಾ ಹಾ, ಮತ್ ನಮ್ ಗಂಡಗಳು ಬೇಕಲ್ಲ. ಮತ್ ನಮ್ಮ ಮುತ್ಯಾಗಳ ವಯಸ್ಸಾಗೈತಿ, ನಮ್ಮ ಮುತ್ಯಾಗಳಿಗೆ ವಯಸ್ಸಾಗೈತಿ. ಮತ್ ನಮ್ ಹೊತ್ಕೊಂಡ್ ಅಡ್ಯಾಡ್ಬೇಕಲ್ಲ, ಗಾಡಿ ಬೇಕಾದಾವ, ಹೌದಿಲ್ವಾ? ಪುಟ್ಟಾಕ ನಿನ್ ಮಗ.